ನಮಸ್ಕಾರ ಎಲ್ರಿಗೂ, ARBhargava ಚಾನೆಲ್ಗೆ ಎಲ್ಲರಿಗೂ ಮರು ಸ್ವಾಗತ. ಇವತ್ತು ನಾನು Mahabharat ದ ಒಂದು ಪುಟ್ಟ ಕತೆ ಹಾಗೂ ಈಗಿನ ಕಾಲದ ಯುವ ಜೋಡಿಗಳು ತಿಳ್ಕೊಳ್ಳೇಬೇಕಾದ ಕತೆ ಇದು. ನಿಷಾದ ರಾಜ್ಯದ ರಾಜ ನಳ ಹಾಗೂ ಕುಂದಿನಾಪುರಿಯ ರಾಜ ಭೀಮನ ಪುತ್ರಿ ಹಾಗೂ ಅತಿಯಾದ ಸುಂದರಿ ದಮಯಂತಿ. ಅವಳ ಸೌಂದರ್ಯಕ್ಕೆ ದೇವತೆಗಳು ಸಹ ಮನಸ್ಸೋತಿದ್ರು. ನಳನಿಗೆ ದಮಯಂತಿ ಬಗ್ಗೆ ತೀವ್ರವಾದ ಪ್ರೇಮವಾಗಿತ್ತು. ದಮಯಂತಿಗೂ ಸಹ ನಳನ ಮೇಲೆ ಅದೇ ರೀತಿ ಅನುರಾಗ ಇತ್ತು. ದಮಯಂತಿಗೆ ಸರಿ ಹೊಂದೋ ವರನಿಗಾಗಿ ಅವರ ತಂದೆ ರಾಜ ಭೀಮ ಸ್ವಯಂವರವನ್ನ ಏರ್ಪಾಡು ಮಾಡ್ತಾರೆ. ಆ ಸ್ವಯಂವರದಲ್ಲಿ ದೇವತೆಗಳು ಸಹ ನಳನೊಂದಿಗೆ ಪ್ರತಿಸ್ಪರ್ಧೆ ಮಾಡ್ತಾರೆ. ಆ ದೇವತೆಗಳು ನೋಡೋದಕ್ಕೆ ಎಲ್ಲರೂ ನಳನ ಹಾಗೆ ಕಾಣಿಸ್ತಿರ್ತಾರೆ. ಆದ್ರೆ ದಮಯಂತಿ ತನ್ನ ಬುದ್ಧಿವಂತಿಕೆಯಿಂದ ನಿಜವಾದ ನಳನನ್ನ ಗುರುತಿಸಿ ಮದುವೆಯಾಗ್ತಾಳೆ. ನಂತರ ನಳನ ಜೀವನದಲ್ಲಿ ಕಲಿಯುಗದ ಕಲಿಪುರುಷ ಮತ್ತು ಅವನ ಸಹೋದರ ಪುಷ್ಕರನ ಮೂಲಕ ತುಂಬಾ ಪರೀಕ್ಷೆಗಳು ಶುರುವಾಗತ್ತೆ. ಅವರು ಜೂಜಿನಲ್ಲಿ ನಳನನ್ನ ಸೋಲಿಸಿ ಅವನ ರಾಜ್ಯ ಮತ್ತು ಅವನ ಸರ್ವಸ್ವವನ್ನ ಕಿತ್ಕೋತಾರೆ. ನಳ ಮತ್ತು ದಮಯಂತಿಗೆ ವನವಾಸ ಶುರು ಆಗತ್ತೆ. ಸತ್ಯ ಹಾಗೂ ಧರ್ಮಗಳಿಗೆ ನಳ ಇನ್ನೊಂದು ಹೆಸರು ಅಂತ ಹೇಳ್ತಾರೆ. ಹೀಗಾಗಿ ನಳನ ಒಳ್ಳೆಯ ಕರ್ಮದ ಪ್ರತಿಫಲವಾಗಿ ಅವನಿಗೆ ಹಾವು ತಕ್ಷಕದಿಂದ ಸಹಾಯ ಲಭಿಸುತ್ತೆ. ತಕ್ಷಕನು ನಳನಿಗೆ ವಿಷ ಹಾಕಿದ್ರೂನು ಸಹ ಅದು ಅವನಿಗೆ ಒಳ್ಳೆ ರೀತಿ ಫಲವನ್ನ ಕೊಟ್ಟಿದೆ. ದಮಯಂತಿಯೊಂದಿಗೆ ತಮ್ಮ ರಾಜ್ಯಕ್ಕೆ ಹಿಂತಿರುಗ್ತಾರೆ. ನಳನು 4 ವರ್ಷಗಳು ಕಾಡಲ್ಲಿ ಕಳೆದರೂ ಸಹ ಧರ್ಮ ಮಾರ್ಗವನ್ನ ಬಿಡಲಿಲ್ಲ ಅನ್ನೋದನ್ನ ತಿಳಿದು ಕಾಲಪುರುಷನು ನಳನಿಂದ ಪ್ರಭಾವಿತನಾಗಿ ಅವನಿಗೆ ವರ ನೀಡ್ತಾನೆ. ನಳನ ಕಥೆಯನ್ನ ಕೇಳಿದವನಿಗೆ ಕಾಲಪುರುಷನ ದುಷ್ಪರಿಣಾಮಗಳು ಎಂದಿಗೂ ಉಂಟಾಗಬಾರದು ಎಂಬ ವರವನ್ನ ಕಾಲಪುರುಷ ಕೊಡ್ತಾನೆ. ಈ ಕಥೆಯಲ್ಲಿ ನಾವು ಎಷ್ಟೇ ಕಷ್ಟ ಪಡಲಿ, ನಮ್ಮ ಒಳ್ಳೆಯ ನಡವಳಿಕೆ ಮತ್ತೆ ನಮ್ಮ ದೃಢ ಸಂಕಲ್ಪ ನಮಗೆ ಯಶಸ್ಸು ತಂದು ಕೊಟ್ಟೇ ಕೊಡುತ್ತೆ ಅನ್ನೋದನ್ನ ಸೂಚಿಸುತ್ತೆ. ಎಷ್ಟೇ ಕಠಿಣ ಸಮಯ ಬಂದ್ರೂ ಸಹ ಒಬ್ಬರನ್ನೊಬ್ಬರ ಮೇಲೆ ಪ್ರೀತಿ ಹಾಗೂ ನಂಬಿಕೆನ ಕಳ್ಕೊಳ್ಳಿಲ್ಲ. ಅದಕ್ಕೋಸ್ಕರ ನಳ ಮತ್ತು ದಮಯಂತಿಯ ಪ್ರೇಮ ಕತೆ ತುಂಬಾ ಪ್ರಸಿದ್ಧ ಹಾಗೂ ಅವರ ಹೆಸರು ಸಹ ಯಾವಾಗಲೂ ಜೊತೆಯಾಗಿಯೇ ಸ್ಮರಿಸಲಾಗತ್ತೆ. ಈ ಕಥೆಯಲ್ಲಿರುವ ಸಾರ ಎಲ್ರಿಗೂ ಇಷ್ಟ ಆಗಿದ್ರೆ ARBhargava ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.